ನಮಸ್ಕಾರಗಳು ಬಾಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಟಾಪ್ ಐದು ಕ್ರಿಕೆಟ್ ಅಪ್ಡೇಟ್ಗಳಿಗೆ ಸ್ವಾಗತ ಸುಸ್ವಾಗತಗಳು. ಟಾಪ್ ಐದು ಕ್ರಿಕೆಟ್ ಅಪ್ಡೇಟ್ಗಳು ಯಾವ್ಯಾವ ಟಕ ಟಕ ಅನ್ನಂಗೆ ಹೋಗ್ಬಿಡೋಣ. ಮೊದಲೇದಾಗಿ I P L related ಸಿಕ್ಕಾಪಟ್ಟೆ ನ್ಯೂಸ್ಗಳಿದೆ ಅಂತಲೇ ಹೇಳ್ಬೋದಾಗಿದೆ. ಮೊದಲೇದಾಗಿ ಯಾವ ಅಪ್ಡೇಟ್ ಅಂತ ಹೇಳಿದರೆ, ಎಸ್, ನಮ್ಮ ಆರ್ ಸಿ ಬಿ ರಿಲೇಟೆಡ್ ಒಂದು ಜಸ್ಟ್ ಇನ್ನೊಂದು ಅಪ್ಡೇಟ್ ಬರ್ತೀನಿ. ಏನಪ್ಪ ಅಂತ ಹೇಳಿದರೆ, ನಿನ್ನೆ ಆರ್ ಸಿ ಬಿಯ ವುಮೆನ್ಸ್ ಅದೇ ರೀತಿಯಾಗಿ ಗುಜರಾತ್ ಜೈಂಟ್ಸ್ನ ವುಮೆನ್ಸ್ನ ಮೊದಲ ಮ್ಯಾಚ್ ಟಾಟಾ I P ಎಲ್ದಾಗಿತ್ತು. ಅದೇ ರೀತಿಯಾಗಿ ಅಲ್ಲಿ ಮೊದಲ ಮ್ಯಾಚಲ್ಲಿ ನಮ್ಮ ಆರ್ ಸಿ ಬಿ ಹಿಸ್ಟಾರಿಕ್ ದಾಖಲೆಯನ್ನು ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಫಸ್ಟ್ ಎವರ್ ಟೀಮ್ ಆಗುತ್ತೆ ಹೈಯೆಸ್ಟ್ ಚೇಸ್ನ ಚೇಸ್ ಡೌನ್ ಮಾಡಲಿಕ್ಕೆ ಎರಡು ನೂರ ಎರಡು ರನ್ ಅಂತ ಹೇಳಿದ್ರೆ, ಕೊನೆಯಲ್ಲೂ ಅದು ಕೂಡ ಸಿಕ್ಸ್ ಮೂಲಕ ರಿಚಾ ಘೋಷ್ ಅವರು ಫಿನಿಶ್ ಮಾಡಿದ್ದು. ಅದೇ ರೀತಿಯಾಗಿ ಫಾಸ್ಟೆಸ್ಟ್ ಫಿಫ್ಟಿ ಕೂಡ ರಿಚಾ ಘೋಷ್ ಅವರ ಹೆಸರಲ್ಲೇ ಇದೆ. ಸಿಕ್ಕಾಪಟ್ಟೆ ಫಾಸ್ಟಾಗಿ ಫಿನಿಶಿಂಗ್ ಮಾಡಿದ್ದು. ಅದೇ ರೀತಿಯಾಗಿ ಕೀಪರ್ ಹಾಕೊಂಡು ಕೂಡ ಆ ರೀತಿ ಎಕ್ಸ್ಟ್ರಾಡಿನರಿ ಫಿನಿಶಿಂಗ್ ಟಚ್ನ ಆರ್ ಸಿ ಬಿಗೆ ಕೊಟ್ಟಿದ್ದು. ಮತ್ತೇನಪ್ಪ ಅಂತ ಹೇಳಿದ್ರೆ, ಸೆಕೆಂಡ್ ಮೋಸ್ಟ್ ಹೈಯೆಸ್ಟ್ ಸಿಕ್ಸಸ್ ಮೂಲಕವೂ ಕೂಡ ರಿಚಾ ಘೋಷ್ ಅವರೇ ಮುಂದಿದ್ದಾರೆ. ಅದೇ ರೀತಿಯಾಗಿ ಮೋಸ್ಟ್ ರನ್ಸ್ ಒಂದು ಇನ್ನಿಂಗ್ಸಲ್ಲಿ ಎರಡು ನೂರ ಎರಡು ರನ್, ಅದೇ ರೀತಿಯಾಗಿ ಮತ್ತೊಂದು ಇನ್ನಿಂಗ್ಸಲ್ಲಿ ಎರಡು ನೂರ ಎರಡು ರನ್, ಒಂಥರ ನಾಲ್ಕುನೂರ ಪ್ಲಸ್ ರನ್ಸ್ನ ವುಮೆನ್ಸ್ ಡಬ್ಲ್ಯೂ ಪಿ ಎಲ್ನಲ್ಲೇ ಇದು ಹಿಸ್ಟಾರಿಕ್ ದಾಖಲೆ ಅಂತಲೇ ಹೇಳ್ಬೋದು. ನಮ್ಮ ಆರ್ ಸಿ ಬಿ ಪರವಾಗಿ ನಿನ್ನೆ ನಮ್ಮ ವುಮೆನ್ಸ್ ಟೀಮ್ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಒಂಥರ ಹಿಸ್ಟಾರಿಕ್ ದಾಖಲೆ ಮಾಡುವಲ್ಲಿ ನಮ್ಮ ಆರ್ ಸಿ ಬಿ ಟೀಮ್ ಸಿಕ್ಕಾಪಟ್ಟೆ ಯಶಸ್ವಿ ಆಯ್ತಿದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಮತ್ತೊಂದು ಏನಪ್ಪ ಅಂತ ಹೇಳಿದರೆ, ಇಲ್ಲಿ ರಿಚಾ ಘೋಷ್ ಅವ್ರ ಜೊತೆಗೆ ಸಿಕ್ಕಾಪಟ್ಟೆ ಪ್ಲೇಯರ್ಸ್ಗಳು ಏಯ್ಟೀನ್ ಬಾಲ್ಸ್ ಫಿಫ್ಟೀಸಲ್ಲಿ ಸೋಫಿ ಡಿಲಿಂಕಿ ಅವರವರ ಇದ್ದಾರೆ. ಅದೇ ರೀತಿಯಾಗಿ ಹತ್ತೊಂಬತ್ತು ಬಾಲ್ ಫಿಫ್ಟಿಲಿ ಶಫಾಲಿ ವರ್ಮಾ, ಅದೇ ರೀತಿಯಾಗಿ ಇಪ್ಪತ್ತು ಬಾಲಲ್ಲಿ ಸೋಫಿ ಡಿವೈನ್ ಅವರು, ಇಪ್ಪತ್ತೆರಡು ಬಾಲಲ್ಲಿ ಹರ್ಮನ್ ಪ್ರೀತ್ ಕೌರ್. ಅದೇ ರೀತಿಯಾಗಿ ಇವಾಗ ಹೈಯೆಸ್ಟ್ ನಾಲ್ಕನೇ ಅಥವಾ ಐದನೇ ವುಮೆನ್ಸಲ್ಲಿ ರಿಚಾ ಘೋಷ್ ಅವರು ಇಪ್ಪತ್ತ್ಮೂರು ಬಾಲ್ಗೆ, ಅದು ಕೂಡ ಆರ್ ಸಿ ಬಿ ಅದೇ ರೀತಿಯಾಗಿ ಗುಜರಾತ್ ಜೈಂಟ್ಸಲ್ಲಿ ನಿನ್ನೆ ಮ್ಯಾಚಲ್ಲಿ ಆಗಿದೆ ಅಂತಲೇ ಹೇಳ್ಬೋದಾಗಿದೆ, ಫಾಸ್ಟೆಸ್ಟ್ ಫಿಫ್ಟಿ ಡಬ್ಲ್ಯೂ ಪಿ ಎಲ್ನಲ್ಲಿ. ಅದೇ ರೀತಿಯಾಗಿ ಸೆಕೆಂಡ್ ಅಪ್ಡೇಟ್ಗೆ ಹೋಗೋದಾದರೆ, ಲೆಜೆಂಡ್ಸ್ ಲೀಗ್ ಅಂದರೆ ಆಸ್ಟ್ರೇಲಿಯಾ ಸ್ಕ್ವಾಡ್ ಇವಾಗ ಮಾಸ್ಟರ್ ಲೀಗ್ಗೆ, ಇಂಟರ್ನ್ಯಾಷನಲ್ ಮಾಸ್ಟರ್ ಲೀಗ್ ಅನ್ನೋದನ್ನು ಲೆಜೆಂಡ್ ಲೆಜೆಂಡರಿ ಲೀಗ್ನ ಇವಾಗ ಸ್ಟಾರ್ಟ್ ಮಾಡಿರೋದ್ರಿಂದ ಆರ್ಸ್ ಆರ್ಸ್ ಆಸ್ಟ್ರೇಲಿಯಾ, ಅದೇ ರೀತಿಯಾಗಿ ಇಂಡಿಯಾ, ಅದೇ ರೀತಿಯಾಗಿ ಶ್ರೀಲಂಕಾ, ಈ ಮೂರು ಸ್ಕ್ವಾಡ್ ಯಾವ ರೀತಿ ಇದೆ ಅಂತ ಹೇಳಿದರೆ, ಶೇನ್ ವಾಟ್ಸನ್ ಆಸ್ಟ್ರೇಲಿಯಾ ಕ್ಯಾಪ್ಟನ್, ಅದೇ ರೀತಿ Shaun Marsh, Dane Christian, Ben Cutting, Jamie Peterson, Ben Heflin, Peter Nevill, Ben Duckett, Nathan Regehr, Jason Craig, Nathan Coulter-Nile, Ben Laughlin, Callum Ferguson, Brent McCann, ಅದೇ ರೀತಿಯಾಗಿ ಡೋನ್ಸ್ ಡೋರ್ಗೆಟಿ. ಇದಿಷ್ಟು ಆಸ್ಟ್ರೇಲಿಯಾ ಸ್ಕ್ವಾಡ್ ಮಾಸ್ಟರ್ ಲೀಗ್ಗೆ ಆ್ಯಡ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ಶ್ರೀಲಂಕಾ ಸ್ಕ್ವಾಡ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಕುಮಾರ ಸಂಗಕ್ಕಾರ, ಆರ್ ಕುಲವರತ್ನೆ, ಆಶೀಶ್ ಪ್ರಿಯನ್, ಉಪನ್ ತರಂಗ, ನವೂನ್ ಪ್ರದೀಪ್, ಲಹಿರು ತಿರುಮನೆ, ಚಿತಂಕ ಜಯಸಿಂಗ, ಸಿಕುನ್ ಪರಸನ್, ಜೀವನ್ ಮೆಂಡಿಸ್, ಇಸ್ರು ಉದನ್, ದನಂಕಿ ಪ್ರಸನ್ನ, ಅದೇ ರೀತಿಯಾಗಿ ಸುರನ್ ಲಕ್ಮನ್, ದಿರುವಾಲ್ ಪೆರೇರಾ, ಎಸ್ ಎಲ್ ಗುಣ ಗಣಪತಿ, ಅದೇ ರೀತಿಯಾಗಿ ಚಟುವಂದ ಡಿಸಿಲ್ವಾ. ಇದಿಷ್ಟು ಶ್ರೀಲಂಕಾ ಸ್ಕ್ವಾಡ್ ಆಗಿದೆ. ಅದೇ ರೀತಿಯಾಗಿ ಈ ನಮ್ಮ ಇಂಡಿಯಾ ಸ್ಕ್ವಾಡ್ ಯಾವ ರೀತಿ ಇದೆ ಅಂತ ಹೇಳಿದರೆ, ಸಚಿನ್ ತೆಂಡೂಲ್ಕರ್ ಕ್ಯಾಪ್ಟನ್, ಸುರೇಶ್ ರೈನಾ, ಯುವರಾಜ್ ಸಿಂಗ್, ಯೂಸುಫ್ ಪಠಾಣ್, ಇರ್ಫಾನ್ ಪಠಾಣ್, ಅಂಬತಿ ರಾಯುಡು, ನಮನ್ ಓಜಾ, ವಿನಯ್ ಕುಮಾರ್, ಧ್ವನಂತ್ ಕುಲಕರ್ಣಿ, ಧವನ್ ಕುಲಕರ್ಣಿ, ಸ್ಟುವರ್ಟ್ ಬಿನ್ನಿ, ಶೋಯಬ್ ನದೀಮ್, ರಾಹುಲ್ ಶರ್ಮಾ, ಪವನ್ ನೇಗಿ, ಕರುಣ್ ಸಿಂಗ್ ಮನ್, ಅಭಿಮನ್ಯು ಮಿಥುನ್ ಇವರಿಷ್ಟು ಜನರ ನಮ್ಮ ಇಂಡಿಯನ್ ಸ್ಕ್ವಾಡ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ ಮಾಸ್ಟರ್ ಲೀಗಲ್ಲಿ. ಒಂಥರ ಮಾಸ್ಟರ್ ಲೀಗ್ನು ಕೂಡ ಇವಾಗ ಆರಂಭಿಸಿರೋದ್ರಿಂದ ನಮ್ಮ ಇಂಡಿಯಾದ ಮೂರು ಅಂದರೆ ಇಂಡಿಯಾ, ಆಸ್ಟ್ರೇಲಿಯಾದ ರೀತಿ ಶ್ರೀಲಂಕಾದ ಮೂರು ಸ್ಕ್ವಾಡ್ ಅನೌನ್ಸ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ ತ್ರೀ ಹೋಗೋದಾದರೆ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ಇವತ್ತೇನು ಮ್ಯಾಚ್ ಇತ್ತು, ಕರ್ನಾಟಕ ಬುಲ್ಡೋಜರ್ಸ್ ಬುಲ್ಡೋಜರ್ಸ್ ಅಂತೂ ನಮ್ಮ ನೂರ ಎಪ್ಪತ್ತೊಂದು ರನ್ ಹೈಯೆಸ್ಟ್ ಹತ್ತವ್ರಿಗೆ ನೂರ ಎಪ್ಪತ್ತೊಂದು ರನ್, ಅದು ಕೂಡ ಒಂದೇ ವಿಕೆಟ್ ಲಾಸಲ್ಲಿ. ಡಾರ್ಲಿಂಗ್ ಕೃಷ್ಣ ಅವರು ನೂರ ಹನ್ನೊಂದು ರನ್ ಆರು ಓವರ್ಗೆ ಹೊಡೆದಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ರಾಜೀವ್ ಅವರು ನಾಲ್ಕು ಓವರಲ್ಲಿ ಸ್ಫೋಟಕ ಮೂವತ್ತೇಳು ರನ್ನ ಹೊಡೆದು ಒಟ್ಟಿನಲ್ಲಿ ಟೀಮ್ ಟೋಟಲ್ ಫಸ್ಟ್ ಇನ್ನಿಂಗ್ಸಲ್ಲಿ ನೂರ ಎಪ್ಪತ್ತೊಂದು ರನ್ಗೆ ಒಂದು ವಿಕೆಟ್ನ ಕರ್ನಾಟಕ ಬುಲ್ಡೋಜರ್ಸ್ ತೆಗೆದುಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ನಾಲ್ಕನೇ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ ನಮ್ಮ ಆರ್ ಸಿ ಬಿಯ ಜೋಕೋ ಬೆತ್ತಲ್ ಅವರು ಇವಾಗ ಇಂಜುರಿ ಏನು I C C champion trophy, ಅದೇ ರೀತಿಯಾಗಿ ಇವಾಗ ಇಂಗ್ಲೆಂಡ್ ಸೀರೀಸು ಕೂಡ ಮೇನ್ ಪ್ಲೇಯರ್ ಆಗಿರುವಂಥ ಜಾಕೋ ಬೆತ್ತಲ್ ಅವರು I C C champion ಟ್ರೋಫಿನೂ ಕೂಡ ಮಿಸ್ ಔಟ್ ಆಗಿರೋದ್ರಿಂದ ಇವಾಗ I P ಎಲ್ಗೂ ಕೂಡ ಡೌಟ್ಫುಲ್ ಆಗಿ ಆರ್ ಸಿ ಬಿಯ ಜೋಕೋ ಬೆತ್ತಲ್ ಅವರು ಇರ್ ಇರಬಹುದು ಅಂತ ಇವಾಗ ರಿಪೋರ್ಟ್ಸ್ಗಳು ಹರಿದಾಡ್ತಿವೆ. ಇವರ ರಿಪ್ಲೇಸ್ಮೆಂಟ್ ಯಾರಾಗಬಹುದು ಇವತ್ತಿನ ಅಂದರೆ ಈ ನೆಕ್ಸ್ಟ್ ಬರುವಂಥ I P L ಏನು ಸದ್ಯದಲ್ಲಿ ಇರೋದ್ರಿಂದ ಯಾರು ರಿಪ್ಲೇಸ್ಮೆಂಟ್ ಆಗಿ ಬರ್ಬಹುದು ಅನ್ನೋದು ಒಂದು ನಾಲ್ಕೈದು ಜನರ ಆಪ್ಷನ್ ಕೊಟ್ಟಿದೆ ಅಂತಲೇ ಹೇಳ್ಬೋದಾಗಿದೆ ಆರ್ ಸಿ ಬಿ ಟೀಮ್. ಯಾರ್ಯಾರು ಆಗ್ಬೋದು ಅಂತ ಹೇಳಿದ್ರೆ ಎಸ್, ಮೊದಲೇದಾಗಿ ಜಾನಿ ಬೆಸ್ಟ್ ಅವರು ನನ್ನ ಪ್ರಕಾರ ಮೊದಲ ಆಪ್ಷನ್ ಆಗಿ ಇಂಗ್ಲೆಂಡ್ ಪ್ಲೇಯರ್ ಆಗಿರ್ತಾರೆ. ಅದೇ ರೀತಿಯಾಗಿ ಎರಡನೇದಾಗಿ ಫಿನ್ ಅಲೆನ್ ಅವ್ರನ್ನ ಆ್ಯಡ್ ಮಾಡ್ಬೋದು. ಅದೇ ರೀತಿಯಾಗಿ ಮೂರನೇದಾಗಿ ಇಲ್ಲಿ ಡೇವಿಡ್ ಬ್ರೆವಿಸ್ ಅವ್ರನ್ನೂ ಕೂಡ ಆ್ಯಡ್ ಮಾಡ್ಬೋದು. ಅದೇ ರೀತಿ ನಾಲ್ಕನೇ ಆಲ್ರೌಂಡರ್ ಆಗಿ ಇಲ್ಲಿ ಸಿಕಂದರ್ ರಾಜಾ ಅವರು. ಒಂಥರ ನಾಲ್ಕು ಓವರ್ಸೀಸ್ ಆಲ್ರೌಂಡರ್ಸ್ಗಳ ಮೇಲೆ ಕಣ್ಣಿಟ್ಟರೆ ಇವ್ರು ನಾಲ್ಕು ಜನರಲ್ಲಿ ಯಾರನ್ನಾದ್ರೂ ಒಬ್ಬರನ್ನ ಪರ್ಚೇಸ್ ಮಾಡ್ಬೋದು ಅಂತ ನನ್ನ ಪ್ರಕಾರ ಆರ್ ಸಿ ಬಿ ಅನ್ನಿಸ್ತಾ ಇದೆ. ಕೊನೆಯ ಅಪ್ಡೇಟ್, ಐದನೇ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ ನಮ್ಮ ಇಂಡಿಯನ್ ಟೀಮ್ ಇವಾಗ ಅರೈವ್ ಆಗಿದೆ ಅಂತೆ ದುಬೈಗೆ I C C champion trophy ಸಲುವಾಗಿ. ಇನ್ನೇನು ಸ್ವಲ್ಪ ದಿನದಲ್ಲೇ ಸ್ಟಾರ್ಟ್ ಆಗ್ತಿರುವಂಥ ಚಾಂಪಿಯನ್ ಟ್ರೋಫಿ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ತಾರೀಕಿಗೆ ನಮ್ಮ ಇಂಡಿಯಾ ಅದೇ ರೀತಿಯಾಗಿ ಪಾಕಿಸ್ತಾನ್ ಮ್ಯಾಚ್ ಇರೋದ್ರಿಂದ ಅಷ್ಟರಲ್ಲಿ ನಮ್ಮ ಇಂಡಿಯನ್ ಟೀಮ್ ಇವಾಗ ದುಬೈನಲ್ಲಿ ಅರೈವ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಇವತ್ತಿನ ರಿಪೋರ್ಟ್ಸ್ಗಳ ಪ್ರಕಾರ ಏರ್ಪೋರ್ಟ್ನ ಎಲ್ಲ ಪಿಕ್ಚರ್ಸ್ಗಳೆಲ್ಲ ಇವತ್ತಿನ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿವೆ ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು ಟಾಪ್ ಫೈವ್ ಕ್ರಿಕೆಟ್ ಅಪ್ಡೇಟ್ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಲಕ್ಷ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.